ಚಿತ್ರದುರ್ಗದ ಮುರುಘಾಶ್ರೀ ವಿರುದ್ಧ ಮತ್ತೊಂದು ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಕೋರ್ಟ್ ಆದೇಶವನ್ನ ಉಲ್ಲಂಘಿಸಿ ಮಠದ ಆಸ್ತಿಯನ್ನ ಮಾರಾಟ ಮಾಡಿರುವ ವಿಚಾರಕ್ಕೆ ಸಂಬಂಧಂತೆ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಪೋಕ್ಸೋ ಕೇಸ್ನಲ್ಲಿ ಖುಲಾಸೆ ಆಗಿದ್ರು ಇತ್ತೀಚೆಗಷ್ಟೇ ಮುರುಘಾಶ್ರೀ. ಮುರುಘಾಶ್ರೀ ಪೋಕ್ಸೋ ಆರೋಪದಲ್ಲಿ ಸಿಲುಕಿದ ಹಿನ್ನೆಲೆ ಸರ್ಕಾರದಿಂದ ಈ ಮಠಕ್ಕೆ ಆಡಳಿತ ಸಮಿತಿಯನ್ನ ನೇಮಕ ಮಾಡಲಾಗಿತ್ತು, ನೇಮಿಸಲಾಗಿತ್ತು. ಹಾಗಾಗಿ ಸಮಿತಿಗೆ ಗೊತ್ತಾಗದಂತೆ ಮಠದ ಯಾವುದೇ ಆಸ್ತಿಯನ್ನ ಮಾರಾಟ ಮಾಡಬಾರ್ದು. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಆರರಂದು ಹೊಸದುರ್ಗದಲ್ಲಿರುವಂತಹ ನಿವೇಶನವನ್ನ ಮಾರಾಟ ಮಾಡಿರುವ ಸಂಬಂಧ ಇದೀಗ ಮತ್ತೊಂದು ದೊಡ್ಡ ಆರೋಪ ಮುರುಘಾಶ್ರೀ ಅವರ ಮೇಲೆ ಕೇಳಿ ಬರ್ತಾ ಇದೆ. ಎರಡು ಕೋಟಿ ಮೌಲ್ಯದ ಒಟ್ಟು ನಾಲ್ಕು ನಿವೇಶನ ಮಾರಾಟ ಆರೋಪ ಇದೀಗ ಬರ್ತಾ ಇರುವಂಥದ್ದು. ಮಠದ ಭಕ್ತ ಪ್ರಕಾಶ್ ಎಂಬುವವರಿಂದ ಗಂಭೀರ ಆರೋಪ ಬಂದಿರೋದು. ಇನ್ನು ಮೊದಲ ಪೋಕ್ಸೋ ಕೇಸ್ನಲ್ಲಿ ನಿರ್ದೋಷಿ ಅಂತ ತೀರ್ಪು ಬಂದಂತಹ ಬೆನ್ನಲ್ಲೇ ಮುರುಘಾಶ್ರೀ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. ನ್ಯಾಯಾಲಯದ ಆದೇಶವನ್ನ ಉಲ್ಲಂಘಿಸಿ ಎರಡು ಕೋಟಿ ಮೌಲ್ಯದ ಮಠದ ನಾಲ್ಕು ಸೈಟ್ಗಳನ್ನ ಇವರು ಮಾರಾಟ ಮಾಡಿದ್ದಾರೆ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಈ ಬಗ್ಗೆ ದೂರು ಸಲ್ಲಿಕೆಯಾಗಿದ್ದು ಮಠದ ಆಡಳಿತ ಸಮಿತಿ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಲಿದೆ. ಇನ್ನು ಮೊದಲ ಪೋಕ್ಸೋ ಪ್ರಕರಣ ಸಂಬಂಧ ಶಿವಮೂರ್ತಿ ಮುರುಘಾ ಶರಣರಿಗೆ ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಸೆಷನ್ ಕೋರ್ಟ್ ಬಿಗ್ ರಿಲೀಫ್ ನೀಡಿರುವಂತಹ ನಡುವೆ ಅವರ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಅಂತಲೇ ಹೇಳಬಹುದು. ಇನ್ನು ಮುರುಘಾಶ್ರೀ ಪೋಕ್ಸೋ ಆರೋಪದಲ್ಲಿ ಜೈಲು ಪಾಲಾದಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಮಠಕ್ಕೆ ಆಡಳಿತ ಸಮಿತಿಯನ್ನ ನೇಮಕ ಮಾಡಲಾಗಿತ್ತು. ಹಾಗಾಗಿ ಸಮಿತಿಗೆ ಗೊತ್ತಾಗದಂತೆ ಮಠಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಆಸ್ತಿಯನ್ನ ಮುರುಘಾಶ್ರೀ ಸೇಲ್ ಮಾಡುವಂತಿಲ್ಲ, ಮಾರಾಟ ಮಾಡುವಂತಿಲ್ಲ. ಆದ್ರೆ ಈಗ ಗೊತ್ತಾಗ್ತಾ ಇರುವಂತಹ ವಿಚಾರ ಏನಂದ್ರೆ ಎರಡು ಕೋಟಿ ಮೌಲ್ಯದ ಒಟ್ಟು ನಾಲ್ಕು ಸೈಟ್ಗಳನ್ನ ಮುರುಘಾಶ್ರೀ ಮಾರಾಟ ಮಾಡಿದ್ದಾರೆ ಎನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಈ ಸಂಬಂಧ ಮಠದ ಭಕ್ತನೋರ್ವ ಪ್ರಕಾಶ್ ಎಂಬುವವರಿಂದ ಈ ಸಂಬಂಧಪಟ್ಟಂತೆ ಗಂಭೀರ ಆರೋಪ ಕೇಳಿಬಂದಿದೆ.